Hi friends, welcome to my channel. ಇವತ್ತು ನಾವು ನಮ್ಮ ಹೊಲದಲ್ಲಿ ಬೋರ್ ಶಾಂತಿ ಪೂಜೆ ಮಾಡಿಸ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾವು ಫಸ್ಟ್ ಬೋರ್ ಪೂಜೆ ಮಾಡಿದ್ವಿ. ಅದು ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಮಾಡಿದ್ದೀವಿ ಫ್ರೆಂಡ್ಸ್. ಬಟ್ ಇವಾಗ ಹೊಲದಲ್ಲಿ ಕಬ್ಬು ಹಾಕಿದ್ದಾರೆ ಪಪ್ಪ ಅವರು. ಅದಕ್ಕಾಗಿ ಬಿಸಿಲು ಕೂಡ ತುಂಬಾ ಇದೆಯಲ್ಲ ಫ್ರೆಂಡ್ಸ್, ನೀರು ಸಾಲ್ತಾ ಇಲ್ಲ ಕಬ್ಬಿಗೆ. ಅದಕ್ಕಾಗಿ ಇನ್ನೊಂದು ಬೋರ್ ಹಾಕ್ಸ್ತೀವಿ. ಅದಕ್ಕಾಗಿ ಆ ಬೋರ್ ಶಾಂತಿ ಪೂಜೆ ಮಾಡಬೇಕು. ಮತ್ತಂದರೆ ಇನ್ನೊಂದು ನಾವು ಅಲ್ಲಿ ನಮ್ಮ ಹೊಲದಲ್ಲಿ ಒಂದು ತೋಟ ಮಾಡಿದ್ದೀವಿ. ಅದಕ್ಕಾಗಿ ಅಲ್ಲಿ ಒಂದು ಪತ್ರ ಶೇಟ್ ಹೊಡಿತಾ ಇದ್ದೀವಿ. ಅದ್ರ ಪೂಜೆ ಅಂದರೆ ಅದ್ರ ಶಾಂತಿ ಕೂಡ ಮಾಡಿಕೊಂಡು ಬರಬೇಕು. ಅದಕ್ಕಾಗಿ ನಾವು ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ ಮನೆಯಲ್ಲಿ. ಇಲ್ಲೇ ಚೆನ್ನಾಗಿ ಬುತ್ತಿ ಮತ್ತಂದರೆ ನೈವೇದ್ಯ ಮಾಡಿಕೊಂಡು ಅಲ್ಲೇ ಹೊಲದಲ್ಲಿ ಹೋಗ್ತಾ ಇದ್ದೀವಿ. ನಾವು ಅಡುಗೆಯಲ್ಲಿ ಹುಗ್ಗಿ, ಅನ್ನ, ಸಾರು, ಎರಡು ಪಲ್ಯ ಕೂಡ ಮಾಡಿದ್ದೀವಿ. ಹುಡುಗರು ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಇದ್ದರು ಸಾರಿ. ಯಾಕಂದರೆ ಹೊಲಕ್ಕೆ ಹೋಗಬೇಕು, ಅಲ್ಲಿ ನೀರು ಆಡಬೇಕು ಅಂತ ಎಲ್ಲನೂ ರೆಡಿ ಆಗಿದ್ದರು. ಒಂದೊಂದು ಜೊತೆ ಬಟ್ಟೆ ಕೂಡ ತೊಗೊಂಡಿರು. ಯಾಕಂದರೆ ಹುಡುಗರಿಗೆ ನೀರಂದರೆ ತುಂಬಾ ಇಷ್ಟ ಅಲ್ಲವಾ, ಅದಕ್ಕಾಗಿ ನಾವು ಕೂಡ ಖುಷಿಯಾಗಿ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹೋಗುವಾಗ ರಿಕ್ಷಾದಿಂದ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆಯಿಂದ ಹೊಲ ತುಂಬಾ ದೂರ ಇದೆ ಫ್ರೆಂಡ್ಸ್. ಅಂದರೆ 1 ಅವರ್ ಜರ್ನಿ ಇದೆ. ಸೊ ಅದಕ್ಕಾಗಿ ನಾವು ರಿಕ್ಷಾ ಮಾಡಿದ್ದೀವಿ ಫ್ರೆಂಡ್ಸ್. ಅದಕ್ಕಾಗಿ ಎಲ್ಲರೂ ಕೂಡ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಲ್ಲರೂ ಹಾಯ್ ಕೂಡ ಮಾಡ್ತಾ ಇದ್ದಾರೆ. ಮಮ್ಮಿ ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ನಾವು ತುಂಬ ಎಕ್ಸೈಟ್ಮೆಂಟ್ ಇದ್ದೀವಿ. ತುಂಬ ದಿನ ಆಗಿತ್ತು ಹೊಲಕ್ಕೆ ಹೋಗ್ಲಾರೆ. ಯಾಕಂದರೆ ನಾವು ಇಲ್ಲಿ ಬಂದಮೇಲೆ, ಮಮ್ಮಿಯವ್ರ ಮನೆ ಬಂದಮೇಲೆ ಒಂದು ಸಲಾರೆ ಹೊಲಕ್ಕೆ ಹೋಗಿ ಬರ್ತೀವಿ. ಅಲ್ಲಿ ಚೆನ್ನಾಗಿ ಊಟ ಮಾಡಿ ಹೊಲದಲ್ಲಿ ಅಡ್ಡಾಡಿ ಬರ್ತೀವಿ ಫ್ರೆಂಡ್ಸ್. ನಾವು ಡೈಲಿ ಅಡ್ಡಾಡೋದೇ ಬೇರೆ, ಪ್ಲಸ್ ಹೊಲಕ್ಕೆ ಹೋಗಿ ಅಲ್ಲೇನು ನಾವು ವಾಕ್ ಮಾಡ್ತೀವಲ್ಲ, ಅದು ತುಂಬಾ ತುಂಬ ಬೇರೆ. ಯಾಕಂದರೆ ನಾವು ಅಷ್ಟೊಂದು ನಡೋದಿಲ್ಲ ಮನೇಲಿ. ಸೊ ಹೊಲದಲ್ಲಿ ವಾಕ್ ಮಾಡೋದು ತುಂಬಾ ತುಂಬ ಡಿಫ್ರೆಂಟ್ ಇರುತ್ತೆ. ಅದಕ್ಕಾಗಿ ರೈತರು ಕಷ್ಟಪಡ್ತಾರೆ ಅಂತ ಅನ್ಬೋದು. ತುಂಬಾ ಕಷ್ಟ ಇರುತ್ತೆ. ರೈತರು ಎಲ್ಲ ಇಷ್ಟೊಂದು ಬೆಳೆಸಿ ಅವು ಹೊಲ ಮಾಡೋದು ತುಂಬ ಕಷ್ಟ ಇರುತ್ತೆ. ಯಾಕಂದರೆ ನಾವು ನಮ್ಮ ಮಮ್ಮಿ ಪಪ್ಪಂದು ಜರ್ನಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲರೂ ಕೂಡ ಚೆನ್ನಾಗಿ ಫಂಕ್ಷನ್ ಮಾಡಿಕೊಂಡು ಬರಬೇಕು ಅಂತ ರೆಡಿ ಆಗಿವಿ. ನಾವು ಬರಬೇಕಾದ್ರೆ 10:30 11 ಆಗಿತ್ತು. ಅವಾಗ ಇಷ್ಟೊಂದು ಬಿಸಿಲಾಗಿತ್ತು ಫ್ರೆಂಡ್ಸ್, ಹೇಳಬಾರ್ದು. ತುಂಬ ಅಂದರೆ ತುಂಬ ಬಿಸಿಲು ಹತ್ತಾಯಿತು. ಅದರಲ್ಲಿ ನಾವು ಹೊಲಕ್ಕೆ ಹೋದರೆ ತುಂಬ ಬಿಸಿಲಿರುತ್ತೆ ನಾರ್ಮಲ್ಕಿಂತ. ಇವಾಗ ಬೇಸಿಗೆ ಬಿಸಿಲು ಅಲ್ವಾ ಫ್ರೆಂಡ್ಸ್, ತುಂಬ ಇರುತ್ತೆ. ಅದಕ್ಕಾಗಿ ನಾವು ಡಿಸೈಡ್ ಮಾಡಿದ್ವಿ, ಫಸ್ಟ್ ಬೋರ್ ಶಾಂತಿ ಮಾಡೋಣ, ಆಮೇಲೆ ಹೋಮ್ದು ಹಾಲು ಕುಸ್ರಾಯಿತು ಅಂತ. ಅದಕ್ಕಾಗಿ ನಾವು ಹೊಲ ನೋಡ್ಕೋತು ಬೋರ್ ಎಲ್ಲಿ ಹಾಕಿದ್ದಾರೆ ಅಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಬೋರ್ ಪೂಜೆ ತುಂಬ ಗ್ರ್ಯಾಂಡಾಗೆ ಮಾಡಿದ್ದೀವಿ. ಇವಾಗ ಸೆಕೆಂಡ್ ಬೋರಲ್ಲ ಗ್ರ್ಯಾಂಡಾಗೆ ಮಾಡ್ತಾ ಇದ್ದೀವಿ, ಬಟ್ ಅಷ್ಟೊಂದು ಗ್ರ್ಯಾಂಡ್ ಮಾಡ್ತಿಲ್ಲ. ಇವಾಗ ಅಲ್ಲೇ ಬೋರ್ ಪೂಜೆ ಮಾಡೋಕ್ಕೆ ನಾವು ಹೊಲ ನೋಡ್ಕೋತು ವಾಕ್ ಮಾಡ್ಕೋತು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಹಸಿರು ಆಗಿತ್ತು, ಹೊಲದಲ್ಲಿ ಕಬ್ಬಿತ್ತು, ತುಂಬ ಚೆನ್ನಾಗಿತ್ತು ವಾತಾವರಣ. ಬಿಸಿಲು ತುಸಿತ್ತು, ಅದಕ್ಕಾಗಿ ಚೆನ್ನಾಗಿ ಬೇಗ ಮುಗಿಸ್ಕೊಂಡು ಈ ಕಡೆ ಬರ್ತಾ ಇದ್ದೀವಿ.
ನಾನು ಮತ್ತಂದರೆ ನನ್ನ ತಂಗಿ ಮತ್ತಂದರೆ ನಮ್ಮ ಮಮ್ಮ ಮತ್ತಂದರೆ ನಮ್ಮ ಅಣ್ಣನ ವೈಫ್ ಅಂದರೆ ವೈನಿ ಇದ್ದರು. ನಾವು ನಾಲ್ಕು ಜನ ಕೂಡ ಅಲ್ಲಿ ಹೋಗಿ ಪೂಜೆ ಮಾಡಬೇಕಂತ ಹೋಗ್ತಾಯಿದ್ವಿ. ಪ್ಲಸ್ ನನ್ನ ಬ್ರದರ್ ಇದ್ದರು ಅಲ್ಲಿ ಬೋರ್ ಸ್ಟಾರ್ಟ್ ಮಾಡಬೇಕು ಅಂತ ಪೂಜೆ ಆದಮೇಲೆ. ಇವಾಗ ನಾನು ನನ್ನ ತಂಗಿ ಚೆನ್ನಾಗಿ ಬೋರಿಗೆ ಚೆನ್ನಾಗಿ ನೀರು ಹಚ್ಚಿ ತೊಳೆದು ಚೆನ್ನಾಗಿ ಕುಂಕುಮ ಅರಿಶಿಣ ವಿಭೂತಿ ಹಚ್ಚಿ ದಂಡಿ ಕಟ್ಟು ಸೀರೆ ಉಡಿಸಿ ಈ ಥರ ಮಮ್ಮಿ ಹೇಗೆ ಹೇಳ್ತಾಯಿದ್ರು ಆ ಥರ ನಾವು ಪೂಜೆ ಮಾಡ್ತಾ ಇದ್ದೀವಿ. ಯಾಕಂದರೆ ಸೆಕೆಂಡ್ ಬೋರ್ ಪೂಜೆ ಇತ್ತಲ್ಲ, ಅದಕ್ಕಾಗಿ ಆಲ್ಮೋಸ್ಟ್ ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗಿತ್ತು. ಯಾಕಂದರೆ ಫಸ್ಟ್ ಪೂಜೆ ಮಾಡಿದ್ದೀವಲ್ಲ, ಎಲ್ಲ ನೋಡ್ಕೊಂಡಿದ್ದೀವಿ. ಸೆಕೆಂಡ್ ಪೂಜೆ ಮಾಡೋಕ್ಕೆ ಅಷ್ಟೊಂದು ಕಷ್ಟ ಆಗಲಿಲ್ಲ, ಎಲ್ಲನೂ ಗೊತ್ತಿತ್ತು. ಚೆನ್ನಾಗಿ ಸೀರೆ ಉಡ್ಸ್ಕೊಂಡು ಲಕ್ಷ್ಮಿ ಬೋರ್ ಲಕ್ಷ್ಮಿಗೆ ಚೆನ್ನಾಗಿ ಅಲಂಕಾರ ಮಾಡಿ ದಂಡಿ ಹಾಕಿ ಎಲ್ಲ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದೀವಿ ನಾವು ಮತ್ತಂದರೆ ನನ್ನ ತಂಗಿ. ಈ ಥರ ಚೆನ್ನಾಗಿ ಬೋರ್ ಲಕ್ಷ್ಮಿಗೆ ಹಸಿರು ಸೀರೆ ಮತ್ತಂದರೆ ಮಮ್ಮಿ ಕೆಂಪು ಜಂಪರ್ ಕೊಟ್ಟಿದ್ರು. ಆ ಥರ ಚೆನ್ನಾಗಿ ಸೀರೆ ಉಡಿಸಿ ದಂಡಿ ಕಟ್ಟಿ ಎಲ್ಲ ಆಗಿತ್ತು. ಇವಾಗ ಕಾಯಿ ಕರ್ಪೂರ ತೆಂಗು ಒಡೆದು ನಾವು ಈ ಥರ ಇಬ್ಬರು ಕೂಡಿ ಕಳಸ ಬೆಳಗ್ತಾ ಇದ್ದೀವಿ ಫ್ರೆಂಡ್ಸ್. ಚೆನ್ನಾಗಿ ಪೂಜೆ ಮುಗಿಸ್ಕೊಂಡಿದ್ದೀವಿ. ಬೋರ್ ಶಾಂತಿ ಪೂಜೆ ತುಂಬ ಚೆನ್ನಾಗೇ ಆಯಿತು. ಹೊಲದಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಮಗೂ ಕೂಡ.
ಇವಾಗ ಬೋರ್ ಪೂಜೆ ಮುಗಿಸ್ಕೊಂಡು ನಾವು ತೋಟದ ಸಮೀಪ ಬಂದಿದ್ದೀವಿ. ಅಲ್ಲಿ ನಾವು ಪತ್ರ ಶೆಟ್ ಹಾಕಿದ್ವಿ ಆ ಕಡೆ. ಇವಾಗ ಮಮ್ಮ ಇಲ್ಲಿ ಅಂಬಾಬಾಯಿ ಪೂಜೆ ಮಾಡ್ತಾಯಿದ್ರು. ಅಂದರೆ ಫಸ್ಟ್ ಪೂಜೆ ಮಾಡಿ ಚೆನ್ನಾಗಿ ಹಾಲು ಉಕ್ಕಿಸ್ಬೇಕು ಅಂತ ಅಂದ್ಕೊಂಡು ಅಮ್ಮ ಫಸ್ಟ್ ಪೂಜೆ ಮಾಡ್ತಾಯಿದ್ರು. ನಮ್ಮ ವೈನಿ ಏನಿದ್ದಾರಲ್ಲ ಅವರು ಚೆನ್ನಾಗಿ ಅಡಿಟಂಗಿಟ್ಟು ಒಲೆ ಮೇಲೆ ಹಾಲು ಉಕ್ಕಿಸ್ಬೇಕಂತ ರೆಡಿ ಆಗಿದ್ರು. ಯಾಕಂದರೆ ನಾವು ಎಲ್ಲ ರೆಡಿ ಮಾಡಿಕೊಟ್ಟು ನಮ್ಮ ಕೈಗೆ ಹಾಲು ಉಕ್ಕಿಸ್ಬೇಕಂತ ರೆಡಿ ಆಗಿದ್ರು. ನನಗೆ ನಾವು ಟ್ರೈ ಮಾಡ್ತಾ ಇದ್ದೆ ನಾನು ಹಾಲು ಕುಗ್ಸೋಕ್ಕೆ ಎಲ್ಲ ಇಟ್ಟಂಗೆ ಇಟ್ಟಿದ್ದೆ. ಪ್ಲಸ್ ನನಗೆ ಅದು ಒಲೆ ಹಚ್ಚೋಕ್ಕೆ ಬರುತ್ತಾ ಇರಲಿಲ್ಲ. ಅದಕ್ಕೆ ಅವಳು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಈ ಥರ ಚೆನ್ನಾಗಿ ನಾವು ಈ ಕೂಡ ಪತ್ರ ಶೆಟ್ ಕೂಡ ಚೆನ್ನಾಗಿ ಪೂಜೆ ಮುಂಜಾನೆ ಬೋರ್ ಪೂಜೆ ಮಾಡುವಾಗ ಹುಡುಗರಿಗೆ ಕರ್ಕೊಂಡು ಹೋಗಿದ್ದಿಲ್ಲ ಫ್ರೆಂಡ್ಸ್. ಯಾಕಂದರೆ ತುಂಬ ಅಂದರೆ ತುಂಬ ಬಿಸಿಲಿತ್ತಲ್ವ, ಅದಕ್ಕಾಗಿ ಹುಡುಗರಿಗೆ ಅಲ್ಲೇ ತೋಟದಲ್ಲೇ ಬಿಟ್ಕೊಂಡು ಪಪ್ಪ ಅಲ್ಲೇ ನೋಡ್ತಾಯಿದ್ರು, ನಾವೇ ಅಷ್ಟೇ ಹೋಗಿದ್ದೀವಿ. ಇವಾಗ ಅವರು ಸಾಯಂಕಾಲ ಅವರಿಗೆ ಇನ್ನೊಂದು ಸಲ ಹೊಲ ನೋಡಿಕೊಂಡು ನಾವು ಮನೆಗೆ ಬರ್ತಾಯಿದ್ವಿ. ಅವರು ಕೂಡ ಎಂಜಾಯ್ ಮಾಡಿದ್ರು. So bye, thank you.